Hi, welcome to my channel. ನಾನಿವತ್ತು ಬದನೆಕಾಯಿ ಸುಟ್ಟು ಒಣಗೊಜ್ಜು ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸಬ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಅದಕ್ಕೆ ನಾನು ಮೊದಲನೇದಾಗಿ ಒಂದು ಎರಡು ಬದನೆಕಾಯಿನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ತೂತ್ನ ಸುತ್ತಲೂ ಕೂಡ ಒಂದು ಎರಡು ಮೂರು ತೂತನ್ನು ಮಾಡಿ ಈ ಥರ ಗ್ಯಾಸ್ ಮೇಲೆ ಸುಟ್ಕೊಳ್ತಾ ಇದ್ದೀನಿ. ಹಳ್ಳಿ ಸೈಡಲ್ಲಾದರೆ ಕೆಂಡದ ಒಲೆ ಇರುತ್ತಲ್ವ, ಅದರಲ್ಲಿ ಸುಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಸಿಟಿಲಲ್ಲೆಲ್ಲ ಇರಲ್ವಲ್ಲ, ಹಾಗಾಗಿ ಹೀಗೆ ಸುಟ್ಕೊಂಡಿದ್ದೀನಿ ನಾನು. ಸುಟ್ಕೊಂಡು ಆದ ನಂತರ ಇದಕ್ಕೆ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ಈ ಥರ ಎರಡರನ್ನು ಕೂಡ ಸಿಪ್ಪೆ ತೆಕ್ಕೊಳ್ತೀನಿ. ಈ ಥರ ಈ ಥರ ನೀಟಾಗಿ ಸಿಪ್ಪೆ ತೆಕ್ಕೊಳ್ಬೇಕು. ಚೆನ್ನಾಗಿ ಬೆಂದಿದ್ರೆ ಇದು ಸಿಪ್ಪೆ ತೆಗೆಯೋದಕ್ಕೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಸಿಪ್ಪೆ ಬಿಡಲ್ಲ ಇದು. ಇದಕ್ಕೆ ಚೆನ್ನಾಗಿ ಸಿಪ್ಪೆ ಬಿಡ್ತಾ ಇದೆ ನೋಡಿ. ಈ ಥರ ತೆಕ್ಕೊಳ್ತೀನಿ ಇದನ್ನ. ಎರಡು ಪಕ್ಕದಲ್ಲಿರೋದು ಕೂಡ ತೆಗೆದು ಇಟ್ಕೊಳ್ತೀನಿ. ಇದು ತುಂಬಾ ಚೆನ್ನಾಗಾಗತ್ತೆ, ಸಿಂಪಲ್ ಆಗು ಕೂಡ ಬೇಗ ಆಗತ್ತೆ. ಹಳ್ಳಿ ಸೈಡಲ್ಲಿ ಆ ಸ್ನಾನ ಮಾಡೋದಕ್ಕೆ ಬೆಂಕಿ ಹಾಕಿರ್ತಾರೆ, ಅದರಲ್ಲಿ ಕೂಡ ಇದನ್ನ ಕೆಂಡ ಆಗಿದ್ರೆ ಇದು ಚೆನ್ನಾಗಿ ಇದನ್ನ ಇದ್ ಮಾಡ್ಬೋದು. ಕೆಂಡದಲ್ಲಿ ಇದನ್ನ ಬೇಯಿಸಿಡೋದ್ರಿಂದ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರತ್ತೆ ಇರದ್ದು. ನೋಡಿ, ಈ ತರ ಇದ್ ಮಾಡ್ಕೊಂಡಿದೀನಿ ಎರಡನ್ನು ಕೂಡ. ಇದ್ರಲ್ಲಿ ಈ ತರ ಇದನ್ನ ಈ ತರ ಸೈಡಲ್ಲಿ ಇದ್ ಮಾಡಿ ಹುಳ ಇದೆಯಾ ಅಥವಾ ಏನಾದ್ರು ಇದು ಹಾಳಾಗಿದೆಯಾ ಅಂತ ನೋಡ್ಕೊಳ್ಬೇಕು. ಆದ ನಂತರ ನಾನು ಈ ತರ ಹೋಟೆಲಲ್ಲೇ ಈ ತರ ಇದ್ ಮಾಡ್ಕೊಳ್ತಾ ಇದ್ದೀನಿ, ಸ್ಮ್ಯಾಶ್ ತರ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿರೋದ್ರಿಂದ ಈ ತರ ಚೆನ್ನಾಗಾಗುತ್ತೆ. ಇದೇನ್ ಕಟ್ ಮಾಡ್ಬೇಕಂತಲ್ಲ, ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಇದು. ಈ ತರ ಹುಟ್ಟಿನಲ್ಲಿನೇ ಒಂದ್ಸಲ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಒಂದ್ ಕಪ್ ಆಗೋಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೊಂಡಾದ ನಂತರ ಇದಕ್ಕೆ ಒಂದ್ ಈರುಳ್ಳಿನ, ಮೀಡಿಯಂ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು ಕೂಡ, ಅದ್ರ ಜೊತೆಗೆ ಒಂದು ಹಸಿಮೆಣಸನ್ನ ಹಾಕೊಂಡಿದ್ದೀನಿ. ನೀವು ಖಾರ ಬೇಕು ಅಂದ್ರೆ ಹಾಕೊಳ್ಬೋದು, ಮಕ್ಕಳೆಲ್ಲ ಇದ್ರೆ ಅದು ಬಾಯಿಗೆ ಸಿಕ್ಬಿಟ್ರೆ ಇದಾಗತ್ತೆ ಅಂತ ಹೇಳಿ ನಾನು ಒಂದೇ ಹಸಿಮೆಣಸು ಹಾಕೊಂಡಿದ್ದೀನಿ. ಹುಳಿ ಪೌಡರು ಅಂದ್ರೆ ವಾಟಕಾಯಿ ಪೌಡರ್ ಬರುತ್ತಲ್ಲ, ಅದನ್ನ ಹಾಕೊಂಡಿದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗಲ್ಲ, ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಒಗ್ಗರಣೆನ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಗ್ಗರಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನೂ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ, ಅಂದರೆ ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೆಳಗ್ಗೆ ಮೆಣಸನ್ನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಾನು ಬೌಲಿಗೆ ಇದನ್ನು ಹಾಕೊಳ್ತೀನಿ. ಈ ಥರ ಬೌಲಿಗೆ ಹಾಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಇದೀಗ ಸುಟ್ಟ ಬದನೆ ಗೊಜ್ಜು ರೆಡಿ ಆಗಿದೆ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಹೇಗೆ ಅನ್ನಿಸ್ತು ಕೂಡ ಮಾಡಿ ಹೇಳಿ ನನಗೆ. Thank you.